ಇಷ್ಟು ದಿನಗಳಲ್ಲಿ ಕಮರ್ಷಿಯಲ್ ಸಿನಿಮಾಗಳು ಅಂತ ಮಾಡ್ಕೊಂಡ್ ಬರ್ತಿದ್ನಲ್ಲ, ಇವಾಗ ಒಂದು ಕಮರ್ಷಿಯಲ್ ಸಿನಿಮಾಗಳು ಬಿಟ್ಟು, ಆರ್ಟ್ ಸಿನಿಮಾಗಳು ಬಿಟ್ಟು, ಇದು ಬ್ರಿಡ್ಜ್ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ. ನವರಸಗಳಲ್ಲಿ ನಿಮ್ಗೆ ಕಾಮಿಡಿ ಬೇಕಾ, ದ್ವೇಷ ಬೇಕಾ, ಅಸೂಯೆ ಬೇಕಾ, ಬೀಭತ್ಸ ಬೇಕಾ, ಎಲ್ಲವನ್ನು, ಕರುಣೆ ಬೇಕಾ, ಎಲ್ಲವನ್ನು ನವರಸಗಳನ್ನ ಹೊಂದ್ಕೊಂಡಿರ್ತಕ್ಕಂಥ ರಂಗಸಮುದ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಉಗ್ರಂ ಮಂಜುಗೆ ಯಾವ ಕ್ಯಾರೆಕ್ಟರ್ ಮಾಡಿಸ್ಬೇಕು ಅಂತ ರೈಟರ್ಸ್ಗೆ ಮತ್ತೆ ನಿರ್ದೇಶಕರಿಗೆ ಅನ್ಸುತ್ತೋ ಆ ಥರ ಪಾತ್ರ ಮಾಡೋದ್ರಲ್ಲಿ ನನಗೆ ತುಂಬಾನೇ ಖುಷಿ ಇದೆ ಸರ್. ಪ್ರಶಾಂತ್ ನೀಲ್ ಸರ್ ಇಲ್ಲ ಅಂದಿದ್ರೆ ಈ ಉಗ್ರಂ ಮಂಜು ಇಲ್ಲ ಸರ್ ಇವತ್ತು ಖಂಡಿತವಾಗ್ಲೂ. ಪ್ರಶಾಂತ್ ನೀಲ್ ಸರ್ ಅವತ್ತು ಉಗ್ರಂ ಸಿನಿಮಾದಲ್ಲಿ ಆ ಸಾಜಿ ಅನ್ನೋ ಒಂದು ಪಾತ್ರ ಕೊಟ್ಟಿಲ್ಲ ಅಂದ್ರೆ ಆ ಉಗ್ರಂ ಮಂಜು ಅಂತ ಹೆಸರೇ ಇರ್ತಿರ್ಲಿಲ್ಲ, ಉಗ್ರಂ ಅಂತ ಸೇರ್ಕೋತಾನೆ ಇರಲಿಲ್ಲ. ಮೊದಲನೇ ಬಾರಿಗೆ ನಿರ್ಮಾಪಕರಾಗಿ ನಮ್ಮ ಹೊಯ್ಸಳ ಸರ್ ಇರ್ಬೋದು, ಈ ಸಿನಿಮಾ ಮಾಡಿರೋದ್ರಿಂದ. ಆಮೇಲೆ ಅವ್ರಿಗೆ ಆ ಕಾಳಜಿ ಇದೆಯಲ್ಲ ಸರ್, ನಾನು ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಕೊಡಬೇಕು, ಜನಗಳ ಮುಂದೆ ತೋರಿಸ್ಬೇಕು ಅನ್ನೋ ಕಾಳಜಿ ಇದೆಯಲ್ಲ, ಇವ್ರಿಗೆ ಒಳ್ಳೇದಾಗ್ಲೇಬೇಕು ಅನ್ನೋದು ನನ್ನ ದೃಢ ನಿರ್ಧಾರ ಸರ್. ಬಟ್ ಫ್ರೈಡೇ ಸ್ಯಾಟರ್ಡೆ ಜನ ಬಂದು ಆ ಮೌತ್ ಪಬ್ಲಿಸಿಟಿ ಆಗುತ್ತಲ್ಲ, ಆ ಮೌತ್ ಪಬ್ಲಿಸಿಟಿಯಿಂದ ರಂಗಸಮುದ್ರ ಸಿನಿಮಾ ಹಿಟ್ಟಾಗೆ ಆಗುತ್ತೆ ಸರ್, ಪಕ್ಕ ಹಿಟ್ಟಾಗುತ್ತೆ. ರಂಗಸಮುದ್ರ ಸಿನಿಮಾದಲ್ಲಿ ಅಂದರೆ ನಿರ್ದೇಶಕರು ರಾಜ್ಕುಮಾರ್ ಅವರು, ರಾಜ್ಕುಮಾರ್ ಅವರು ನಿರ್ದೇಶನದಲ್ಲಿ ನನಗೊಂದು ಪಾತ್ರ ಸಿಕ್ಕಿರೋದು ಜವರ ಅಂತ ಒಂದು ಪಾತ್ರ. ನಾನು ಲೈಕ್ ಸಂಪತ್ ಸರ್ ಇದ್ದಾರಲ್ಲ, ಸಂಪತ್ ಸರ್ ಅವರು ಒಂದು ಬಲಗೈ ಬಂಟನಾಗಿ ಸಿನಿಮಾದಲ್ಲಿ ಥ್ರೂಔಟ್ ಸಿನಿಮಾದಲ್ಲಿ ಇರ್ತೀನಿ. ಅದು ಬಿಟ್ಟರೆ ಇವಾಗ RangayanaRaghu ಸರ್ ಇದ್ದಾರೆ, ಅದಾದಮೇಲೆ ಕಿರಣ್ ಅವರು ಇದ್ದಾರೆ, ಅದಾದಮೇಲೆ ದಿವ್ಯ ಅವರು ಆ್ಯಕ್ಟ್ ಮಾಡಿದ್ದಾರೆ, ಆಮೇಲೆ ಮೂಗ್ ಸುರೇಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ, ಸುಮಾರಷ್ಟು ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ. ಅದು ಬಿಟ್ಟು ಸಿಕ್ಕಾಪಟ್ಟೆ ಜನ ಮಕ್ಕಳು ಆ್ಯಕ್ಟ್ ಮಾಡಿದ್ದಾರೆ. ವಿಶೇಷವಾಗಿ ಏನು ಅಂತಂದರೆ ಒಂದು ಸ್ಕೂಲಲ್ಲಿ ಇರ್ತಕ್ಕಂಥ ಆ ಸನ್ನಿವೇಶಗಳು ಬರುತ್ತೆ, ಎಜುಕೇಷನ್ ಬಗ್ಗೆ ಬರ್ತಕ್ಕಂಥದ್ದು. ಅವಾಗ ಸ್ಕೂಲ್ ಮಕ್ಕಳು ಸುಮಾರು ಜನ ಮಕ್ಕಳು ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನನ್ನ ಫಸ್ಟು ನಾನು ಇಷ್ಟು ದಿನಗಳಲ್ಲಿ ಕಮರ್ಷಿಯಲ್ ಸಿನಿಮಾಗಳು ಅಂತ ಮಾಡ್ಕೊಂಬರ್ತಿದ್ನಲ್ಲ, ಇವಾಗ ಒಂದು ಕಮರ್ಷಿಯಲ್ ಸಿನಿಮಾಗಳು ಬಿಟ್ಟು, ಆರ್ಟ್ ಸಿನಿಮಾಗಳು ಬಿಟ್ಟು, ಇದು ಬ್ರಿಡ್ಜ್ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಕಮರ್ಷಿಯಲ್ ಕಂಟೆಂಟ್ಸು ಇದೆ, ಆ ಕಡೆ ಆರ್ಟ್ ಕಂಟೆಂಟ್ಸು ಇದೆ, in between like bridge cinema ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನೆಲ್ಲ ನೋಡ್ಬೇಕಂತ ಆಸೆ ಇದೆಯೋ, ಇವಾಗ ನವರಸಗಳಲ್ಲಿ ನಿಮಗೆ ಕಾಮಿಡಿ ಬೇಕಾ, ದ್ವೇಷ ಬೇಕಾ, ಅಸೂಯೆ ಬೇಕಾ, ಬೀಭತ್ಸ ಬೇಕಾ, ಎಲ್ಲವನ್ನು, ಕರುಣೆ ಬೇಕಾ, ಎಲ್ಲವನ್ನು ನವರಸಗಳನ್ನು ಹೊಂದ್ಕೊಂಡಿರ್ತಕ್ಕಂಥ ರಂಗಸಮುದ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇಲ್ಲ, ಖುಷಿನೇ ಅಲ್ವಾ ಸರ್? ಖುಷಿನೇ ಅಲ್ವಾ ಸರ್? ಅಂದರೆ ಇವಾಗ ನಿಮಗೆ ಈ ಥರ ಪಾತ್ರಗಳು ಸೂಟಬಲ್ ಆಗುತ್ತೆ, ಈ ಥರ ಪಾತ್ರಗಳನ್ನ ಇಷ್ಟಪಡ್ತಾರೆ ರೈಟರ್ಸು ಮತ್ತು ನಿರ್ದೇಶಕರು ಅಂದಾಗ, ಆ ಥರ ಕ್ಯಾರೆಕ್ಟರ್ಗಳು ಸಿಕ್ಕಿದಾಗ ಆ ಥರ ಪಾತ್ರಗಳು ಮಾಡೋದಕ್ಕೆ ಖುಷಿನೇ ಇದೆ. ಇವಾಗ ಇತ್ತೀಚೆಗೆ ರೀಸೆಂಟಾಗಿ ಕೈವಾ ಅಂತ ಸಿನಿಮಾ ಬಂತು, ಅದಕ್ಕೂ ಒಳ್ಳೆ ಒಪಿನಿಯನ್ ಬಂತು, ಅದಕ್ಕೆ ಹಿಂದೆನೂ ಬಂತು. ಈಗ ಇನ್ನು ಮುಂದೆ ಬರ್ತಕ್ಕಂಥ ಸಿನಿಮಾಗಳಲ್ಲಿ ಪಾಸಿಟಿವ್ ಕ್ಯಾರೆಕ್ಟರ್ಗಳು ಇದೆ. ಕಾಪ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ, ಲೈಕ್ ಅದಕ್ಕೆ ಮುಂಚೆ ಕರ್ಮಣ್ಯವಾದಿಕ ರಸ್ತೆ ಕಾಪ್ ಕ್ಯಾರೆಕ್ಟರ್ ಮಾಡಿದ್ದೆ, ಇವಾಗ ಮ್ಯಾಕ್ಸ್ ಅಂತ ಬರ್ತಿದೆ ಕಾಪ್ ಕ್ಯಾರೆಕ್ಟ್ರು, ಆಮೇಲೆ ಇನ್ನೊಂದು ಒಂದಷ್ಟು ಸಿನಿಮಾ ವೈರಲ್ ಅಂತ ಬರ್ತಿದೆ, ಅದರಲ್ಲೂ ಕಾಪ್ ಕ್ಯಾರೆಕ್ಟರ್ ಇದೆ. ಸುಮಾರಷ್ಟು ಪಾತ್ರಗಳು ಬರ್ತಿದೆ ಸರ್. ಬಟ್ ನನಗೆ ಖುಷಿನೇ ಸರ್. ಅಂದರೆ ಯಾವುದೇ ರಗ್ಗಡ್ ಕ್ಯಾರೆಕ್ಟ್ರು ಆಮೇಲೆ ಸಾಫ್ಟ್ ಕ್ಯಾರೆಕ್ಟ್ರು ಅನ್ನೋದಕ್ಕಿಂತ ಉಗ್ರಂ ಮಂಜುಗೆ ಯಾವ ಕ್ಯಾರೆಕ್ಟರ್ ಮಾಡಿಸ್ಬೇಕು ಅಂತ ರೈಟರ್ಸ್ಗೆ ಮತ್ತು ನಿರ್ದೇಶಕರಿಗೆ ಅನಿಸುತ್ತೋ ಆ ಥರ ಪಾತ್ರ ಮಾಡೋದ್ರಲ್ಲಿ ನನಗೆ ತುಂಬಾ ಖುಷಿ ಇದೆ ಸರ್. ಅದನ್ನು ಜನ ಒಪ್ಕೊಂಡಿದ್ದಾರೆ, ಜನ ಅದನ್ನು ಸ್ವೀಕಾರ ಮಾಡಿದ್ದಾರೆ, ಜನ ಅದನ್ನು ಒಪ್ಪಿಗೆಯಿಂದ ಪ್ರೀತಿಯಿಂದ ಅದನ್ನೆಲ್ಲ ಆ ಪಾತ್ರಗಳು ಸ್ವೀಕಾರ ಮಾಡ್ತಾರಲ್ವ, ಭಾಳಷ್ಟು ಖುಷಿ ಸರ್ ನನಗೆ. ಪ್ರಶಾಂತ್ ನೀಲ್ ಸರ್ ಈಗ ಸಲಾರ್ ಸಿನಿಮಾ ಎಲ್ಲ ಕಡೆ ಹೌಸ್ಫುಲ್ ಶೋ, ಎಲ್ಲ ಕಡೆ ಬ್ಯಾಂಗ್ ಸಿನಿಮಾ, ಅಂದರೆ ಉಗ್ರಂ ನೆಕ್ಸ್ಟು ವರ್ಷನ್ ಸಿನಿಮಾ ಮಾಡಿದ್ದಾರೆ. ಪ್ರಶಾಂತ್ ನೀಲ್ ಸರ್ ಇಲ್ಲ ಅಂದಿದ್ರೆ ಈ ಉಗ್ರಂ ಮಂಜು ಇಲ್ಲ ಸರ್ ಇವತ್ತು. ಖಂಡಿತವಾಗ್ಲು. ಯಾಕಂದ್ರೆ ಪ್ರಶಾಂತ್ ನೀಲ್ ಸರ್ ಅವತ್ತು ಉಗ್ರಂ ಸಿನಿಮಾದಲ್ಲಿ ಆ ಸಾಜಿ ಅನ್ನೋ ಒಂದು ಪಾತ್ರ ಕೊಟ್ಟಿಲ್ಲ ಅಂದ್ರೆ ಆ ಉಗ್ರಂ ಮಂಜು ಅಂತ ಹೆಸರೇ ಇರ್ತಿರ್ಲಿಲ್ಲ, ಉಗ್ರಂ ಅಂತ ಸೇರ್ಕೋತಾನೆ ಇರಲಿಲ್ಲ. ಅವತ್ತು ಉಗ್ರಂ ಸಿನಿಮಾದಲ್ಲಿ ಆ ಸಾಜಿ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಅಲ್ವಾ ಸರ್ ಆ ಸಿನಿಮಾನೂ ಹಿಟ್ಟಾಯ್ತು, ಆ ಪಾತ್ರನೂ ಹಿಟ್ಟಾಯ್ತು, ಜನಗಳೆಲ್ಲ ಸ್ವೀಕಾರ ಮಾಡಿದ್ರು. ಅಬ್ಬಾ, ಯಾರು ಗುರು ಇವನು, ಈ ಕ್ಯಾರೆಕ್ಟರ್ ಮಾಡ್ದವನು ಅಂತ ಇವತ್ತಿಗೂ ನೆನ್ಸ್ಕೋತಾರೆ ಅಂದ್ರೆ because of that ಅಲ್ವಾ ಸರ್? ಉಗ್ರಂ ಸಿನಿಮಾಯಿಂದನೇ ಅದು, ಪ್ರಶಾಂತ್ ನೀಲಿಂದನೇ ಸರ್. ಹೌದು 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 ಅಣ್ಣ. ಅಂದರೆ ಅದಕ್ಕಿಂತ ಮುಂಚೆ ಒಂದು 22 ಸಿನಿಮಾ ಮಾಡಿದ್ದೆ, ಆ್ಯಕ್ಟ್ ಮಾಡಿದ್ದೆ. ಅದಾದಮೇಲೆ ಒಂದಷ್ಟು ಆಡಿಷನ್ಸ್ ಕೊಡ್ತಿದ್ದೆ. ಉಗ್ರಂ ಸಿನಿಮಾಗೂ ನಂದೇ ಅಂತಿತ್ತು ಡೈರೆಕ್ಟ್, ಅಂದರೆ ಟೈಟ್ಲು, ಅದಕ್ಕೂ ಆಡಿಷನ್ ಕೊಟ್ಟಿದ್ದೆ. ಆಡಿಷನ್ ಕೊಟ್ಟಾಗ ನಾನು ಸೆಲೆಕ್ಟ್ ಆದೆ. ಹೌದು, ಖಂಡಿತವಾಗ್ಲೂ ಅಣ್ಣ. ಅದು ಒಳ್ಳೆ ಬ್ರೇಕೇ ಸರ್. ಆ ಬ್ರೇಕಿಂದನೇ ಇವತ್ತಿಗೂ ಜರ್ನಿ ಇನ್ನೂ ಕಂಟಿನ್ಯೂ ಆಗ್ತಾನೇ ಇದೆ. ಆಮೇಲೆ ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ಇವಾಗ ಒಂದು ಆಗೋಯ್ತು ಸರ್, ಒಂದು 200 ಸಿನಿಮಾಗಳ ಮೇಲೆ ಆಗೋಯ್ತು. ಬಟ್ ಆದ್ರೂ ಆ ಉಗ್ರಂ ಅನ್ನೋದು ಒಂದು ಹೆಸರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತಿಗೂ ಉಗ್ರಂ ಮಂಜು ಅಂತಾನೆ ಎಲ್ಲ ಕಡೆನೂ, ನಿಮಗೆ ಗೂಗಲ್ ಸರ್ಚ್ ಮಾಡಿದ್ರು, ಯೂಟ್ಯೂಬ್ ಸರ್ಚ್ ಮಾಡಿದ್ರು, ನೀವು ಎಲ್ಲೇ ಸರ್ಚ್ ಮಾಡಿದ್ರು ಉಗ್ರಂ ಮಂಜು ಅಂತಾನೆ ಇದೆ ಸರ್. ಸರ್, ಸಿಕ್ಕಾಪಟ್ಟೆ ಸ್ಪೆಷಲ್. ಏನಕ್ಕೆ ಅಂದರೆ ಒಂದಷ್ಟು ಲೊಕೇಶನ್ಗಳು, ಒಂದಷ್ಟು ಪಾತ್ರ, ಅಂದರೆ ಇವಾಗ ನಂದು ಜುಬ್ಬ ಪೈಜಾಮ ಎಲ್ಲಡಿಕೆ ಹಾಕೊಂಡು, ಆ ನಾಮ ಹಾಕೊಂಡು, ಆ ಪೇಟ ಹಾಕೊಂಡು, ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಆ ಮಾತಾಡಬೇಕಾದ್ರೆ ಆ ವಾಡೆ, ಆ ಹಳ್ಳಿ ಸೊಗಡು, ಅಂದರೆ ಆ ಕೆಲವೊಂದು ಹಾರ್ಸ್ ರೈಡಿಂಗ್ ಎಲ್ಲ ಇದೆ ಈ ಸಿನಿಮಾದಲ್ಲಿ. ಆಮೇಲೆ ನನ್ನ ಪಾತ್ರಕ್ಕೆ ವಿಶೇಷವಾದ ಒಂದಷ್ಟು ವೇರಿಯೇಷನ್ಸ್ ಇದೆ. ಅಂದರೆ ನಮ್ಮ ಬುದ್ಧಿ ಜೊತೆ ನಮ್ಮ ಸಾಹುಕಾರರು ಅಂತಂದರೆ ನಮ್ಮ ಸಂಪತ್ ಸರು ಈ ಸಿನಿಮಾದಲ್ಲಿ. ಸಾಹುಕಾರರ ಜೊತೆ ಇದ್ದಾಗ ಹೇಗಿರ್ತೀನಿ, ಸಾಹುಕಾರ ಇಲ್ಲದೆ ಇದ್ದಾಗ ಹೇಗಿರ್ತೀನಿ, ಈ ಥರದ್ದು ಎಲ್ಲ ಒಂದಷ್ಟು ವಿಶೇಷತೆಗಳಿರೋದ್ರಿಂದ ನಂಗೆ ರಂಗಸಮುದ್ರ ನನಗೆ ಭಾಳಷ್ಟು ಇಂಪಾರ್ಟೆಂಟೇ ಸರ್. ಯಾಕಂದರೆ ಮೊದಲನೇ ಬಾರಿಗೆ ನಿರ್ದೇಶಕರಾಗಿ ರಾಜ್ಕುಮಾರ್ ಅವರು ಇರ್ಬೋದು, ಅದೇ ರೀತಿ ಮೊದಲನೇ ಬಾರಿಗೆ ನಿರ್ಮಾಪಕರಾಗಿ ನಮ್ಮ ಹೊಯ್ಸಳ ಸರ್ ಇರ್ಬೋದು. ಈ ಸಿನಿಮಾ ಮಾಡಿರೋದ್ರಿಂದ ಆಮೇಲೆ ಅವ್ರಿಗೆ ಆ ಕಾಳಜಿ ಇದೆಯಲ್ಲ ಸರ್, ನಾನು ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಕೊಡಬೇಕು, ಜನಗಳ ಮುಂದೆ ತೋರಿಸ್ಬೇಕು ಅನ್ನೋ ಕಾಳಜಿ ಇದೆಯಲ್ಲ, ಇವ್ರಿಗೆ ಒಳ್ಳೇದಾಗಲೇಬೇಕು ಅನ್ನೋದು ನನ್ನ ದೃಢ ನಿರ್ಧಾರ ಸರ್. ಒಳ್ಳೇದಾಗಲೇಬೇಕು ಸರ್. ಯಾಕಂದರೆ ಈ ಥರ ಸಿನಿಮಾಗಳು ಗೆದ್ದರೆ ಇನ್ನೊಂದು ನಾಲ್ಕೈದು ಸಿನಿಮಾಗಳು ಮಾಡೋ ಶಕ್ತಿ ಕೊಡ್ತಾರೆ ದೇವರು ಅವ್ರಿಗೆ. ಅಂದರೆ ಆಡಿಯನ್ಸ್ ಬಂದು ನೋಡಿ ಈ ಸಿನಿಮಾನ ಏನಾದ್ರು ಗೆಲ್ಸಿದ್ರೆ ಇನ್ನೊಂದು ಹತ್ತಾರು ಸಿನಿಮಾ ಮಾಡ್ತಾರೆ. ಖಂಡಿತ ಖಂಡಿತ ನನಗಂತೂ ಇದೆ. ಇವಾಗ ಸುಮಾರಷ್ಟು ಸಿನಿಮಾಗಳು ತಮಿಳು, ತೆಲುಗು ಆ ಥರದ್ದೆಲ್ಲ ತೊಗೊಳ್ತಾ ಹೋದರೆ ಸುಮಾರಷ್ಟು ಸಿನಿಮಾಗಳು ಕಂಟೆಂಟ್ ಬೇಸ್ಡ್ ಇರೋ ಸಿನಿಮಾಗಳು ಕಮರ್ಷಿಯಲಿ ಸಿಕ್ಕಾಪಟ್ಟೆ ಹಿಟ್ಟಾಗಿದೆ ಸರ್. ಹಿಟ್ಟಾಗುತ್ತೆ ಸರ್, ಅದನ್ನೇ ಹೇಳ್ತಾ ಇದ್ದಿದ್ದು. ಕಮರ್ಷಿಯಲಿ ನಿಮಗೆ ಕಮರ್ಷಿಯಲಿ ಹಿಟ್ಟಾಗಿದೆ. ಕಂಟೆಂಟ್ ಸಿನಿಮಾಗಳು ಯಾವತ್ತು ಅನಿಸುತ್ತೆ ಅಂದರೆ, ಏನಪ್ಪ ಇದು ಸಿನಿಮಾ ಏನು ಹಿಂಗಿದೆ, ಏನು ಮಾಡಿರ್ಬೋದು ಅನ್ನೋ ಒಂದು ಆಲೋಚನೆಯಲ್ಲೇ ಜನ ಇರ್ತಾರೆ. ಬಟ್ ಫ್ರೈಡೇ ಸ್ಯಾಟರ್ಡೆ ಜನ ಬಂದು ಆ ಮೌತ್ ಪಬ್ಲಿಸಿಟಿ ಆಗುತ್ತಲ್ಲ, ಆ ಮೌತ್ ಪಬ್ಲಿಸಿಟಿಯಿಂದ ರಂಗಸಮುದ್ರ ಸಿನಿಮಾ ಹಿಟ್ಟಾಗೇ ಆಗುತ್ತೆ ಸರ್, ಪಕ್ಕ ಹಿಟ್ಟಾಗುತ್ತೆ. ಕೈಲಾಶ್ ಖೇರ್ ಅವರು ಆಡಿದ್ದಾರೆ, ಸಂಜಿತ್ ಹೆಗಡೆ ಆಡಿದ್ದಾರೆ, ಆಮೇಲೆ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ, ಕೀರವಾಣಿ ಸರ್ ಆಡಿದ್ದಾರೆ, ರಾಜಮೌಳಿ ಅವರು ಇವರು ಕೀರವಾಣಿ ಅವರು ಸರ್ ಆಡಿದ್ದಾರೆ, ಎಲ್ಲ ಲೆಜೆಂಡ್ರಿ. ಅಂದ್ರೆ ಇಲ್ಲ ಸರ್, ಅವರು ನಿರ್ಮಾಪಕರು ಸಿಕ್ಕಾಪಟ್ಟೆ ಫ್ಯಾಷನ್ ಆಗಿದ್ದಾರೆ ಸರ್. ಅಂದರೆ ನನಗೆ ಪರ್ಟಿಕ್ಯುಲರ್ ಆಗಿ ಆರಿಸಿ ತೊಂದರೆ ಇಲ್ಲ, ಸಿನಿಮಾಗೆ ಇದು ಬೇಕು ಅಂದರೆ ಅದನ್ನು ಮಾಡಿ ಅಲ್ಲ, ಅದಕ್ಕಿಂತ ಇನ್ನೂ ಒಂದು ಮೇಲ್ಮಟ್ಟಿಗೆ. ಅಂದರೆ ಇವಾಗ ನಿರ್ದೇಶಕರು ನಾವು ನಮ್ಗೆ ಈ ರೀತಿ ಇದೆ ಆಲೋಚನೆ, ಹಿಂಗೆ ಮಾಡೋಣ ಅಂತೆಲ್ಲ. ಇವಾಗ ಬಂದು ಒಂದು ಜಾತ್ರೆ ಸರ್, ಜಾತ್ರೆಯಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಬಾರ್ಡ್ರಲ್ಲಿ ಹುಲಿ ಜಯಂತಿ ಅಂತ ಒಂದು ಇದರಲ್ಲಿ ಜಾತ್ರೆ ನಡೆಯುತ್ತೆ. ಮಿನಿಮಮ್ ಇಲ್ಲಾಂದ್ರೆ ವರ್ಷಕ್ಕೆ 10ರಿಂದ 15 ಲಕ್ಷ ಜನ ಸೇರ್ತಾರೆ ಸರ್ ಅಲ್ಲಿ. ಆ ಲಕ್ಷಾಂತರ ಜನ ಸೇರಿರೋದ್ರ ಮಧ್ಯದಲ್ಲಿ ನಾವು ಸಾಂಗ್ ಮಾಡಿದ್ದೀವಿ. ಶಿವಾದು ಸಾಂಗ್ ಇದೆಯಲ್ಲ, ಆ ಸಾಂಗ್ನ ಅಲ್ಲಿ ಮಾಡಿದ್ದೀವಿ ನಾವು ಶೂಟಿಂಗು. ಅಂದರೆ ಅಲ್ಲಿ ನನಗೆ ಅಲ್ಲಿ ಬೇಕೇ ಬೇಕು ಅಂತ ಹಠ ಹಿಡಿದಾಗ ಇಲ್ಲಿಂದ ಬೆಂಗಳೂರಿಂದ 300-350 ಜನ ಡ್ಯಾನ್ಸರ್ಸ್ನ ಕರ್ಕೊಂಡೋಗಿ, ಆ ಡ್ಯಾನ್ಸರ್ಸ್ನೆಲ್ಲ ಇದು ಮಾಡಿ, ಜೂನಿಯರ್ ಆರ್ಟಿಸ್ಟ್ಗಳನ್ನ ಕರ್ಕೊಂಡೋಗಿ ಅಲ್ಲಿ ಶಿವಲಿಂಗದು ಇದು ಸೆಟ್ ಹಾಕಿ, ಆ ಡಮರುಗ, ಡೋಳು ಅವೆಲ್ಲ ಪ್ರಾಪರ್ಟಿಗಳೆಲ್ಲ ತೊಗೊಂಡೋಗಿ ನಾವು ಒಂದು ಕಡೆ ಪಾರ್ಕಿಂಗ್ ಮಾಡಿ ಆ ಸ್ಪಾಟಿಗೆ ಹೋಗ್ಬೇಕು ಅಂದರೆ 5-6 ಕಿಲೋಮೀಟ್ರ್ ಆಗುತ್ತೆ ಸರ್. RangayanaRaghu, ನಾವು, ಸಂಪತ್ ಸಾರು, ಆಮೇಲೆ ಡ್ಯಾನ್ಸರ್ಸು ಎಲ್ಲರೂ ಆ ಪ್ರಾಪರ್ಟಿ, ಆ ಸೆಟ್ಟು ಎಲ್ಲ ತೊಗೊಂಡು ನಡ್ಕೊಂಡು ಹೋಗಿದ್ದೀವಿ. ವೆಹಿಕಲ್ ಹೋಗೋಕ್ಕಾಗಲ್ಲ, ನಡ್ಕೊಂಡು ಹೋಗೋದೇ ಕಷ್ಟ ಇದೆ. ಆ ಥರದ್ರಲ್ಲಿ ಅಷ್ಟು ದೂರ ಹೋಗಿ ಆ ಸಾಂಗ್ ಮಾಡಲೇಬೇಕು ಅಂತ ಮಾಡಿದ್ದೀವಿ ಸರ್. ಅಪ್ಪು ಸರ್ ನೋಡಿದರು, ಬಟ್ ಒಂದು ವಿಶೇಷದ ಒಂದು ಕ್ಯಾರೆಕ್ಟರ್ ಮಾಡಬೇಕಿತ್ತು, ರಾಘಣ್ಣ ಮಾಡಿದ್ದಾರೆ ಆ ಕ್ಯಾರೆಕ್ಟ್ರು. ಹೌದು, ಅವರು ಎಜುಕೇಷನ್ ಬಗ್ಗೆ, ಮಕ್ಕಳ ಸಿನಿಮಾ ಎಜುಕೇಷನ್ ಬಗ್ಗೆ ಯಾವಾಗೂ ಅವರು ಫಸ್ಟ್ ಪ್ರಾಮುಖ್ಯತೆ ಕೊಟ್ಟೆ ಕೊಡ್ತಾರಲ್ವ sir. Appu sir Prithvi cinema example, ಆಮೇಲೆ ಸುಮಾರಷ್ಟು ಸಿನಿಮಾಗಳು ಲೈಕ್ ಅವ್ರಿಗೆ ಎಜುಕೇಷನ್ ಇದೆ, ಮಕ್ಕಳ ಸಿನಿಮಾ ಯಾವುದೋ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಸಿನಿಮಾಗಳ ಬಗ್ಗೆ ಅವ್ರಿಗೆ ಬಹಳ ಆಸಕ್ತಿ ಇದೆ. ಅವ್ರು ನೋಡಿದ್ದು ನಿಜ, ನೋಡಿ ಅವ್ರು ಮಾಡ್ತೀನಿ ಅಂತ ಡೇಟು ಕೊಟ್ಟಿದ್ದು ನಿಜ. ಬಟ್ ಇಲ್ಲ, ಅದೆಲ್ಲ ಸತ್ಯನೇ ಸರ್. ಯಾಕಂದರೆ ನಾನು ಇದು ಡೇ ಒನ್ನಿಂದ ಈ ಸಿನಿಮಾದಲ್ಲಿ ಜರ್ನಿ ಮಾಡ್ತಿರೋದ್ರಿಂದ ಅದು ಎಲ್ಲ ಸತ್ಯನೇ. ಅದು ಮಾಡಿದ್ರು, ಬಟ್ ಅದು ಬೇಡ ಸರಿ, ಅದು ಇಲ್ಲ, ಖಂಡಿತವಾಗ್ಲೂ ಭಯ ಪಡಲೇಬೇಕು ಅಂತ ನಿರ್ದೇಶಕರು ಅಲ್ಲಿ ಹಾಕೊಂಡಿದ್ದಾರೆ, ಭಯ ಪಡಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸಿನಿಮಾ ನೋಡಾದ್ಮೇಲೆ ಗೊತ್ತಾಗುತ್ತೆ ಮೋಸ್ಟ್ಲಿ. ಅಂದರೆ ಆ ಪಾತ್ರಗಳನ್ನ ಹಂಗೆ ಡಿಸೈನ್ ಮಾಡಿರ್ತಾರೆ ನಿರ್ದೇಶಕರು, ಅದಕ್ಕೆ ನಾವು ಜೀವ ತುಂಬೋದು ನಮ್ಮ ಕರ್ತವ್ಯ ಅಲ್ವಾ, ಅದನ್ನು ಮಾಡ್ತಾ ಹೋಗ್ತೀವಿ. ಬಟ್ ಅದ್ರ ಜೊತೆಗೆ ಇನ್ನೊಂದಷ್ಟು ಇನ್ಪುಟ್ಟು ನಮ್ಮದು ಅದೃಷ್ಟ, ಅಂದರೆ ಕ್ಯಾಮ್ರಾಗೆ photogenic face, like body language ಆ ಥರದ್ದೆಲ್ಲ ಮಾಡ್ಕೊಳ್ಳೋದು ನನಗೆ ಅದೃಷ್ಟ ಸರ್ ಅದು. ಅಂದರೆ ಕ್ಯಾಮ್ರಾದಲ್ಲಿ ನೋಡೋದಕ್ಕೂ ಬೇರೆ, ಲೈಕ್ ರಿಯಲ್ ಲೈಫಲ್ಲಿ ನೋಡೋದೇ ಬೇರೆ, ಲೈಕ್ ಹಾಗಾಗಿ ಸರ್ ಈ ಸಿನಿಮಾದಲ್ಲಿ ನವರಸಗಳಿದೆ ಸರ್. 9 ನವರಸಗಳು ಏನೇನಿದೆಯೋ, ನಿಮಗೆ ಕರುಣೆ ಬೇಕಾ, ಬೀಭತ್ಸ ಬೇಕಾ, ಭಯ ಬೇಕಾ, ನಿಮಗೆ ಕರುಣೆ ಎಲ್ಲವೂ ತುಂಬಿರ್ತಕ್ಕಂಥದ್ದು ಈ ಸಿನಿಮಾದಲ್ಲಿದೆ ಸರ್. ಆಮೇಲೆ ಮೇನ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟದ್ದು ಇದೆ. ಆಮೇಲೆ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳು ಏನೇನಿದೆಯೋ, ಈಗ ಡೊಳ್ಳು, ಇವಾಗ RangayanaRaghu sir ಏನು ಡೊಳ್ಳು ಇಟ್ಕೊಂಡಿದಾರೋ ಅದ್ರದ್ದು ಏನಿದೆ, ಆಮೇಲೆ ಹಿರಿತನ, ಹಿರಿಯರು ಅಂದರೆ ಮೇಲ್ ದರ್ಜೆ ಮತ್ತು ಕೆಳ ದರ್ಜೆ ಅಂತ ಏನು ಆ ಒಂದು ಇದಿದೆಯೋ ಅವೆಲ್ಲವನ್ನೂ ನೋಡೋದಕ್ಕೆ ಸಿಗುತ್ತೆ. ಅದಾದಮೇಲೆ ಒಂದಷ್ಟು ನಿಮ್ಗೆ ಸಿನಿಮಾ ನೋಡಿ ವಾಪಸ್ ಹೋದ್ರೆ ನಾವೆಲ್ಲ ಒಂದೇ, ಸಮಾನತೆ, ಯಾವುದೇ ಜಾತಿ ಭೇದ ಭಾವಗಳಿಲ್ಲ, ಎಜುಕೇಶನ್ ವೆರಿ ಇಂಪಾರ್ಟೆಂಟ್ ಅನ್ನೋದು, ಆಮೇಲೆ ನಾವು ಜೊತೆಲಿ ಕೂಡಿ ಬಾಳ್ಬೇಕು ಅನ್ನೋದು, ಇವೆಲ್ಲವೂ, ಆಮೇಲೆ ಒಂದು ಕಲೆಗೆ ಎಷ್ಟು ಬೆಲೆ ಕೊಡಬೇಕು ಅನ್ನೋದು, ಇವೆಲ್ಲವೂ ತುಂಬಿರ್ತಕ್ಕಂಥದ್ದು ರಂಗಸಮುದ್ರ ಸಿನಿಮಾದಲ್ಲಿದೆ. ಸಿನಿಮಾ ನೋಡ್ಕೊಂಡು ಹೋಗಾದ್ಮೇಲೆ ಒಂದು ಹತ್ತಾರು ಜನ ಕೇಳ್ತೀರಾ, ಸಜೆಸ್ಟ್ ಮಾಡ್ತೀರಾ, ಹೋಗಿ ಸಿನಿಮಾ ನೋಡಿ, ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತೀರಾ ಸರ್. ಹಾಗಾಗಿ ರಂಗಸಮುದ್ರ ಸಿನಿಮಾನ ಫಸ್ಟು ಒಂದ್ಸಲ ಬಂದು ನೋಡಿ, ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಕೇಳ್ಕೊತೀನಿ. ರಂಗನಾಥ ರಘು ಸರ್ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ನನಗೆ ಭಾಳ ಭಾಳ ಚಾಲೆಂಜಿಂಗ್ ಅಂದರೆ ಬಹಳ ಎಕ್ಸ್ಪೀರಿಯನ್ಸು ಸರ್. ಅಂದರೆ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಅಂದರೆ ನೀವು ಒಂದು ಕ್ಲಿಪ್ಸ್ ನೋಡಿದ್ದೀರಾ ಆ ಟ್ರೀಸರಲ್ಲಿ, ನನ್ನ ಬಾಯಿಗೆ ಎತ್ತಿ ಹಿಂಗೆ ಕೈ ಹಾಕೊಂಡು ಹಿಂಗೆ ಎಳ್ಕೊಂಡು ಎತ್ಕೊಂಡೋಗಿ ಕಾರ್ಗೆ ಹಾಕಿ ಮಾಡ್ತಾರಲ್ಲ, ಅದಕ್ಕೆ ಮುಂಚೆ ನಂದೊಂದು ಸೀನ್ ಆಗಿರುತ್ತೆ. ಅದಕ್ಕೆ ಮುಂಚೆ ಅಲ್ಲೇ ಒಂದು ಸಂದರ್ಭದಲ್ಲಿ ನಾನು ಯಾವುದೋ ಒಂದು ಹೆಣ್ಮಗುನ ರೇಗಿಸೋದು, ಲೈಕ್ ಏನೋ ಸಮಥಿಂಗ್ ಆ ಥರದ್ದು ಆಗಿರುತ್ತೆ. ಅಂದ್ರೆ ಎಲ್ಲ ನ್ಯಾಚುರಲ್ ಆಗೇ ಬಂದಿದೆ ಅಣ್ಣ. ಅಂದ್ರೆ ಇವಾಗ ನ್ಯಾಚುರಲ್ ಆಗಿ ಅಂದ್ರೆ ಎಷ್ಟ್ರ ಮಟ್ಟಿಗೆ ರಂಗನಾಥ ರಘು ಸರ್ಗೆ ಅಂದ್ರೆ ನಾನು ಪ್ರವೋಕ್ ಮಾಡೋದಿರ್ಬೋದು, ಅವ್ರು ನನ್ನ ಮೇಲೆ ಬೀಳೋದಿರ್ಬೋದು, ಆಮೇಲೆ ಸಂಪತ್ ಸರ್ ಅವರ ಆಕ್ಟಿಂಗ್ ಆ ಶೈಲಿ ಇರ್ಬೋದು, ಎಲ್ಲವೂ ವರ್ಕೌಟ್ ಆಗಿದೆ ಸರ್. ಆ ಮೂಗ್ ಸುರೇಶ್ ಸರ್ ಆ ಸೀನಲ್ಲಿ ಇರ್ತಾರೆ. ಅಂದ್ರೆ ಒಬ್ರಿಗಂದ್ರೆ ಒಬ್ರಿಗಿಂತ ಹೆಚ್ಚು, ಅಂದ್ರೆ ಅವರೆಲ್ಲ ಲೆಜೆಂಡ್ರಿ, ಅಂದ್ರೆ ಸೀನಿಯರ್ ಆಕ್ಟರ್ಸೇ. ಅವ್ರ ಮಧ್ಯದಲ್ಲಿ ನಾನು ಆಕ್ಟ್ ಮಾಡೋದಿತ್ತಲ್ಲ, ಅದು ಬಹಳನೇ ನನಗೆ ಖುಷಿ. ಆಮೇಲೆ ಅಂದ್ರೆ ಯಾರಾದ್ರೂ ಒಬ್ರು ಗಿವ್ ಅಂಡ್ ಟೇಕ್ ಪಾಲಿಸಿ ಇರುತ್ತಲ್ವ ಸರ್, ಯಾರಾದ್ರೂ ತುಂಬಾ ಚೆನ್ನಾಗಿ ಮಾಡ್ತಿದ್ರೆ ಅವ್ರನ್ನ ನೋಡಿ ನಾನು ತುಂಬಾ ಚೆನ್ನಾಗಿ ಮಾಡ್ಬೇಕು ಅನ್ನೋದಿತ್ತಲ್ಲ, ಆ ಥರದ ಎಕ್ಸ್ಪೀರಿಯನ್ಸ್ಗಳು ತುಂಬಾ ಆಗಿದೆ. ಆಮೇಲೆ ಒಂದು ಸ್ಮಾಲ್ ಸ್ಮಾಲ್ ಟ್ರಿಕ್ಸ್ ಇರ್ಬೋದು ಅವ್ರ ಕಡೆಯಿಂದ ಕಲ್ತಿರೋದು, ಸಂಪತ್ ಸರ್ ಕಡೆಯಿಂದ ಕಣ್ಣಲ್ಲಿ ನೀರು ಹಾಕೋಬೇಕಾದ್ರೆ ಹೇಗ್ ಮಾಡ್ಬೋದು, ವಿತೌಟ್ ಗ್ಲಿಸರಿನ್ ಹೇಗ್ ಮಾಡ್ಬೋದು. ಆಮೇಲೆ ಇಲ್ಲೆಲ್ಲ ಅಂದ್ರೆ ಆ ನರ್ವ್ಸು ಅದೆಲ್ಲ ಇವಾಗ ನಾವೇನ್ ಮಾಡ್ತೀವಿ, ಕೆಲವೊಬ್ರೆಲ್ಲ ನರ್ವ್ಸ್ ಎಲ್ಲ ಬರಬೇಕು ಅಂತಂದ್ರೆ ಗಟ್ಟಿಯಾಗಿ ಉಸಿರು ಹಿಡ್ಕೊಂಡು ತಲೆ ಬಗ್ಸಿ ಆ ಥರದ್ದೆಲ್ಲ ಮಾಡ್ತೀವಿ. ಅವ್ರೊಂದೇ ಒಂದು ನಮ್ಮ ಮುಖ ನೋಡ್ಕೊಳ್ಳೋ ಮಿರರ್ ಇಟ್ಕೊಂಡು ಅದರಲ್ಲಿ ಹೆಂಗೆಲ್ಲ ಮಾಡ್ಬೋದು ಅನ್ನೋದು ಒಂದಷ್ಟು ಟ್ರಿಕ್ಸ್ ಇರ್ಬೋದು ಅವ್ರ ಜೊತೆಗೆ. ರಂಗನಾಥ ರಘು ಸರ್ ಜೊತೆಗೆ ಬಿಡಿ, ಡೈಲಿ ಅವರು ವಿಶೇಷವಾದ ನಮಗೆಲ್ಲ ಯಾರೋ ಫ್ರೆಂಡ್ಸು ಅಲ್ಲೇ ಪ್ರೊಡಕ್ಷನ್ಗೆ ಹೇಳ್ಬಿಟ್ಟು ಅಲ್ಲಿಂದ ರೊಟ್ಟಿ, ಅಲ್ಲಿಂದ ಶೈಲಿ ಊಟ ಎಲ್ಲ ತರಿಸ್ಕೊಡೋರು. ಅದೆಲ್ಲ ಸೂಪರ್ ಆಗಿತ್ತು. ಬೇಜಾರ ಸರ್ ಎಲ್ಲ ನಾಟಕದ್ದು, ಹಳೆ ನಾಟಕಗಳ ಬಗ್ಗೆ, ಅದ್ರ ಬಗ್ಗೆ, ಆಮೇಲೆ ಒಂದಷ್ಟು ನಗ್ಸ್ತಾನೆ ಇರ್ತಾರೆ ಸರ್. ಅವ್ರ ಜೊತೆ ಒಂದು ನಿಮಿಷನೂ ಬೇಜಾರಾಗಿ ಬಿಡೋದೇ ಇಲ್ಲ ಸರ್ ಅವರು. ಆಮೇಲೆ ಈ ಸಿನಿಮಾಗೆ ಪ್ರತಿಯೊಬ್ರು ಸರ್, ಪ್ರತಿಯೊಬ್ರು ಅಂದ್ರೆ ನಾವು ಹೋಗುವಂಥ ಜಾಗಗಳಲ್ಲಿ ಅಷ್ಟೊಂದು ಹೋಟ್ಲ್ ಫೆಸಿಲಿಟಿಗಳಿಲ್ಲ. ಇವಾಗ ಮಹಾರಾಷ್ಟ್ರ ಮತ್ತೆ ಕರ್ನಾಟಕ ಬಾರ್ಡ್ರಲ್ಲಿ ಹೋಟ್ಲ್ ಫೆಸಿಲಿಟಿ ಇರಲ್ಲ, ಏನೂ ಇರಲಿಲ್ಲ. ಬಟ್ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಕಲಾವಿದರು ಎಲ್ಲರೂ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿರೋಂಥದ್ದು. ಆಮೇಲೆ ನಾವು ಹೋಟ್ಲಿಂದ ನಾವು ಜರ್ನಿ ಮಾಡ್ಬೇಕಾದ್ರೆ 3 ಅವರ್ಸ್ ಜರ್ನಿ ಲೊಕೇಶನ್ಗೆ, 2-2.5 hour, 3 hour journey ಇತ್ತು. ಆ ಜರ್ನಿ ಮಾಡ್ಕೊಂಡು ಹೋಗಿ ಮತ್ತೆ ನೈಟ್ ಜರ್ನಿ ಮಾಡ್ಕೊಂಬಂದು ಮತ್ತೆ ಹೇಗೆ ಮಾರ್ನಿಂಗ್ಗೆ ಮತ್ತೆ ಹೋಗ್ಬೇಕಿತ್ತಲ್ವ, ಆ ಥರದ್ದೆಲ್ಲ ಒಂದಷ್ಟೆಲ್ಲ ಚಾಲೆಂಜಿಂಗ್ ಇದಿತ್ತು. ಫ್ಯಾಕ್ಟ್ ಚಾಲೆಂಜಿಂಗ್ ಆಗಿ ತೊಗೊಂಡೇ ಮಾಡಿದ್ವಿ. ಯಾಕಂದ್ರೆ because of ಈ ಸಬ್ಜೆಕ್ಟಿಗೆ ಅದೇ ಥರದ್ದು ರಿಯಲ್ ಆಗಿರ್ತಕ್ಕಂಥ ಲೊಕೇಶನ್ಸ್ ಬೇಕು ಅಂತ. ಅಂದರೆ 90ಸಲ್ಲಿ ನಿಮಗೆ ಆ ಕೆಲವೊಂದು ಕಂಬಗಳು, ಕೆಲವೊಂದು ಡಿಶ್ಶು, ಕೆಲವೊಂದು ಇವೆಲ್ಲ ಇತ್ತಲ್ವ, ಅದ್ಯಾವುದು ಬೇಡ, ಸಬ್ಜೆಕ್ಟಿಗೆ ಹೇಗೆ ಬೇಕೋ ಲೊಕೇಶನ್ಸ್ ಅದೇ ಥರ ಇದ್ದರೆ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಈ ಥರದ್ದೆಲ್ಲ ಪ್ರಯೋಗ ಮಾಡಿದ್ವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.